ನಮಸ್ತೆ, ನನ್ನ ಹೆಸರು ತೇಜಸ್ವಿನಿ. ಇವತ್ತು ನಾವು ಸೂಕ್ಷ್ಮ ವ್ಯಾಯಾಮವನ್ನು ಕಲಿಯೋಣ. ಹೆಸರೇ ಹೇಳೋ ಹಾಗೆ ನಮ್ಮ ದೇಹದ ಸೂಕ್ಷ್ಮ ಅಂಗಾಂಗಗಳಿಗೆ ಈ ಒಂದು ವ್ಯಾಯಾಮ. ಸೊ ಮೊದಲು ನಾವು ಮುಖದ ಭಾಗದಿಂದ ಬರೋಣ. ಸೊ ಮುಖದಲ್ಲಿ ಯಾವುದು ನಮಗೆ ತುಂಬ ಮುಖ್ಯವಾದ ಭಾಗ ಅಂಗ ಅಂದರೆ ನಮ್ಮ ಕಣ್ಣುಗಳು ಅಲ್ವಾ? ಕಣ್ಣಿನ ಆರೋಗ್ಯ ಎಲ್ಲರಿಗೂ ತುಂಬ ಮುಖ್ಯ. ಸೊ ಹಾಗಾಗಿ ಕಣ್ಣಿನ ಮೇಲೆ ದಿನನಿತ್ಯದ ಕ್ರಿಯೆಯಲ್ಲಿ ನಾವು ಸಾಕಷ್ಟು ಒತ್ತಡವನ್ನು ಕೊಟ್ಟಿರ್ತೀವಿ. ಮೊಬೈಲ್ ನೋಡೋದ್ರಿಂದ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಆ ಥರ ಟಿ ವಿ ಇರ್ಬೋದು, ಆ ಥರ ಎಲ್ಲದರಿಂದನೂ ಕಣ್ಣಿನ ಭಾಗದ ಮೇಲೆ ಸಾಕಷ್ಟು ಒತ್ತಡ ಆಗಿರುತ್ತೆ ಆಲ್ರೆಡಿ. ಹಾಗಾಗಿ ಕಣ್ಣಿನ ಭಾಗವನ್ನು ವಿಶ್ರಾಂತಿಗೊಳಿಸುವ ಪ್ರಯತ್ನ ಮಾಡೋಣ. ಸೊ ಮೊದಲು ಕಣ್ಣಿನ ಭಾಗದಿಂದ ಬರೋಣ. ಸೊ ಅದಕ್ಕೆ ಕೂತುನಾದರೂ ಮಾಡ್ಬೋದು, ನಿಂತು ಆದರೂ ಮಾಡ್ಬೋದು. ಇದನ್ನು ನಾನು ನಿಂತು ತೋರಿಸ್ತಾ ಇದ್ದೀನಿ. ನಿಂತು ಮಾಡುವಾಗ ಎರಡೂ ಪಾದದ ಮೇಲೆ ಸಮಭಾರ ಇರಲಿ, ಎರಡು ಪಾದದ ಮೇಲೆ ಸಮಭಾರ ಇರಲಿ, ದೇಹ ನೇರವಾಗಿರಲಿ, ಕತ್ತು ನೇರವಾಗಿರಲಿ. ಕಣ್ಣಿನ ಭಾಗಕ್ಕೆ ಶುರು ಮಾಡೋಣ. ಮೊದಲು ಮೊದಲನೆಯ ಭಾಗ ಅಪ್ ಆ್ಯಂಡ್ ಡೌನ್ ಮಾಡೋಣ. ಸೊ ಮೇಲ್ಭಾಗ ಕೆಳಭಾಗವನ್ನು ಎಷ್ಟು ಸಾಧ್ಯವೋ ಅಷ್ಟು ಸ್ಟ್ರೆಚ್ ಮಾಡಿ ನೋಡುವ ಪ್ರಯತ್ನ ಮಾಡೋಣ. ಸೊ ನಿಧಾನವಾಗಿ ಉಸಿರು ಸಮಸ್ಥಿತಿಯಲ್ಲಿದೆ, ಸಮವಾಗಿ ಉಸಿರಾಡಿ ನಿಧಾನವಾಗಿ ಕಣ್ಣಿನ ಭಾಗವನ್ನು ಸಂಪೂರ್ಣ ಮೇಲ್ಗಡೆ ನೋಡ್ತಾ ಐ ಬಾಲ್ಸ್ನ ಸ್ಟ್ರೆಚ್ ಮಾಡಿ ಎಷ್ಟಾಗತ್ತೆ ಅಷ್ಟು. ಅದೇ ರೀತಿ ಕಣ್ಣಿನ ಭಾಗವನ್ನು ಕೆಳಗಡೆ ತಗೊಂಡು ಬನ್ನಿ. ಸಂಪೂರ್ಣ ಕೆಳಭಾಗ ಸಾಧ್ಯವಾದಷ್ಟು ಕೆಳಗಡೆ ನೋಡುವ ಪ್ರಯತ್ನ ಮಾಡೋಣ. ಮತ್ತೆ ಹಾಗೆ ನಿಧಾನವಾಗಿ ಕಣ್ಣಿನ ಭಾಗವನ್ನು ಮೇಲ್ಗಡೆ ತಗೊಳ್ಳಿ, ಸ್ಟ್ರೆಚ್ ಮಾಡಿ ಕಂಪ್ಲೀಟಾಗಿ. ಹಾಗೆ ನಿಧಾನವಾಗಿ ಕಣ್ಣಿನ ಭಾಗವನ್ನು ಕೆಳಗಡೆ ತಗೊಂಡು ಬನ್ನಿ. ಕಣ್ಣು ಗುಡ್ಡೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಕೆಳಗಡೆ ನೋಡುವ ಪ್ರಯತ್ನ ಮಾಡಿ, ಸಂಪೂರ್ಣವಾಗಿ ಸ್ಟ್ರೆಚ್ ಮಾಡಿ. ಹಾಗೆ ನಿಧಾನವಾಗಿ ಮತ್ತೊಂದು ಸರಿ ಮೇಲ್ಗಡೆ ನೋಡೋಣ. ಸಂಪೂರ್ಣವಾಗಿ ಮೇಲ್ಗಡೆ ನೋಡುವ ಪ್ರಯತ್ನ ಮಾಡಿ. ಇದೇ ರೀತಿ ಹತ್ತು ಬಾರಿ ಮಾಡೋಣ. ನಿಧಾನವಾಗಿ ಕೆಳಭಾಗಕ್ಕೆ ತಗೊಂಡು ಬನ್ನಿ.
ಅದೇ ರೀತಿ ಮೇಲ್ಭಾಗಕ್ಕೆ ತಗೊಂಡು ಬನ್ನಿ. ಸೊ ಇದೇ ಥರ ಹತ್ತು ಬಾರಿ ಮಾಡೋಣ. ಹತ್ತು ಬಾರಿ ಆಗಿದ ನಂತರ ನಿಧಾನವಾಗಿ ಕಣ್ಣನ್ನು ಮುಚ್ತಾ ಕಣ್ಣನ್ನು ಮುಚ್ತಾ ಕಣ್ಣಿನ ಭಾಗಕ್ಕೆ ವಿಶ್ರಾಂತಿ ಕೊಡಿ. ಸಂಪೂರ್ಣ ವಿಶ್ರಾಂತಿಯ ನಂತರ ಮೂವತ್ತು ಸೆಕೆಂಡ್ಗಳ ಕಾಲ ನಾವು ವಿಶ್ರಾಂತಿಯನ್ನು ಕೊಡೋಣ. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಕಣ್ಣನ್ನು ಬಿಡಿ. ಎರಡನೇ ಹಂತದ ವ್ಯಾಯಾಮಕ್ಕೆ ಹೋಗೋಣ, ಕಣ್ಣಿನ ಭಾಗಕ್ಕೆ. ಈಗ ನಿಧಾನವಾಗಿ ಕಣ್ಣು ಗುಡ್ಡೆಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಬಲಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಬಲಭಾಗಕ್ಕೆ ನೋಡುವಾಗ ಕೆಳಭಾಗದಲ್ಲಿ ನೋಡಬಾರದು, ಭುಜದ ಭಾಗದಲ್ಲೇ ಇರಲಿ. ಭುಜದ ನೇರವಾಗಿ ಬಲಗಡೆ ಸಂಪೂರ್ಣವಾಗಿ ನೋಡುವ ಪ್ರಯತ್ನ ಮಾಡೋಣ. ಅದೇ ರೀತಿ ನಿಧಾನವಾಗಿ ಮಧ್ಯ ಬರ್ತಾ ಎಡಭಾಗಕ್ಕೆ ನೋಡುವ ಪ್ರಯತ್ನ ಮಾಡಿ. ಅದೇ ರೀತಿ ಮತ್ತೆ ಮುಂದೆ ಬರ್ತಾ ನಿಧಾನವಾಗಿ ಬಲಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಕಣ್ಣಿನ ಗುಡ್ಡೆಯನ್ನು ಕೆಳಭಾಗಕ್ಕೆ ತಗೊಳ್ಳೋದು ಬೇಡ, ಭುಜದ ಭಾಗದಲ್ಲಿ ಇರಲಿ, ಭುಜದ ನೇರವಾಗೇ ಇರಲಿ. ಬಲಭಾಗಕ್ಕೆ ನೋಡಿ. ಅದೇ ರೀತಿ ಮತ್ತೆ ಮಧ್ಯಭಾಗಕ್ಕೆ ಬರ್ತಾ ನಿಧಾನವಾಗಿ ಎಡಭಾಗಕ್ಕೆ ನೋಡಿ. ಸಂಪೂರ್ಣವಾಗಿ ಎಡಭಾಗಕ್ಕೆ ಸ್ಟ್ರೆಚ್ ಮಾಡುವ ಪ್ರಯತ್ನ ಮಾಡೋಣ. ಎಡಭಾಗದಲ್ಲೂ ಸಮವಾಗಿ ಇರಲಿ ನಮ್ಮ ದೃಷ್ಟಿ, ಕೆಳಗಡೆ ಹೋಗೋದು ಬೇಡ, ಮೇಲ್ಗಡೆ ಹೋಗೋದು ಬೇಡ, ಸಮವಾಗಿ ಇರಲಿ. ಅದೇ ರೀತಿ ಮತ್ತೆ ಮಧ್ಯಭಾಗಕ್ಕೆ ಬರ್ತಾ ನಿಧಾನವಾಗಿ ಬಲಭಾಗಕ್ಕೆ ನೋಡಿ. ಸಂಪೂರ್ಣವಾಗಿ ಬಲಭಾಗಕ್ಕೆ ಸ್ಟ್ರೆಚ್ ಮಾಡುವ ಪ್ರಯತ್ನ ಮಾಡೋಣ. ಅದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಹತ್ತು ಬಾರಿಯ ನಂತರ ನಿಧಾನವಾಗಿ ಕಣ್ಣನ್ನು ಮುಚ್ತಾ ಎರಡೂ ಕಣ್ಣುಗಳಿಗೆ ವಿಶ್ರಾಂತಿ ಕೊಡಿ. ಹತ್ತು ಬಾರಿ ಮುಗಿದ ನಂತರ ಮೂವತ್ತು ಸೆಕೆಂಡ್ಗಳ ಕಾಲ ನಮ್ಮ ಕಣ್ಣಿನ ಭಾಗವನ್ನು, ಹಣೆಯ ಭಾಗವನ್ನು ಸಂಪೂರ್ಣ ವಿಶ್ರಾಂತಿಗೆ ಜಾರಿಸಿ. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಕಣ್ಣುಗಳನ್ನು ಬಿಡಿ. ಈಗ ಕಣ್ಣಿನ ಭಾಗಕ್ಕೆ ಮೂರನೆಯ ಹಂತದ ವ್ಯಾಯಾಮಕ್ಕೆ ಹೋಗೋಣ. ಈಗ ಡಯಾಗ್ನಲ್ ಸ್ಟ್ರೆಚ್ಚನ್ನು ಮಾಡೋಣ. ನಿಧಾನವಾಗಿ ಬಲಭಾಗದ ಮೇಲ್ಭಾಗಕ್ಕೆ ನೋಡೋಣ. ಅದೇ ರೀತಿ ನಿಧಾನವಾಗಿ ಕೆಳಭಾಗದ ಎಡಭಾಗದ ಕೆಳಗಡೆ ನೋಡಿ. ಹೇಗೆ ನೋಡಬೇಕು? ಬಲಭಾಗದ ಮೇಲ್ಗಡೆಯನ್ನು ಸ್ಟ್ರೆಚ್ ಮಾಡ್ತಾ ಕಣ್ಣಿನ ಗುಡ್ಡೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಬಲಭಾಗದ ಮೇಲ್ಭಾಗಕ್ಕೆ ಸ್ಟ್ರೆಚ್ ಮಾಡಿ.
ಅದೇ ರೀತಿ ನಿಧಾನವಾಗಿ ಎಡಭಾಗದಲ್ಲಿ ಕೆಳಭಾಗದಲ್ಲಿ ಸ್ಟ್ರೆಚ್ ಮಾಡೋಣ. ಸೊ ರೈಟ್ ಡಯಾಗ್ನಲಲ್ಲಿ ನೋಡ್ತಾ ಇದ್ದೀವಿ ನಾವು. ಸೊ ಬಲಭಾಗದಲ್ಲಿ ನಿಧಾನವಾಗಿ ಮೇಲ್ಗಡೆ ಸ್ಟ್ರೆಚ್ ಮಾಡಿ, ಹಾಗೆ ಸಂಪೂರ್ಣ ಸ್ಟ್ರೆಚ್ ಮಾಡಿ. ಅದೇ ರೀತಿ ಎಡಭಾಗದಲ್ಲಿ ಕೆಳಭಾಗಕ್ಕೆ ಸ್ಟ್ರೆಚ್ ಮಾಡೋಣ. ಎಷ್ಟು ಸಾಧ್ಯವೋ ಅಷ್ಟು ಎಡಭಾಗದ ಕೆಳಗಡೆ ನೋಡುವ ಪ್ರಯತ್ನ ಮಾಡೋಣ. ಕಣ್ಣು ಗುಡ್ಡೆಗಳು ಸಂಪೂರ್ಣ ಕೆಳಗಡೆ ಬರಲಿ. ಸೊ ಅದೇ ರೀತಿ ಬಲಭಾಗದ ಮೇಲ್ಭಾಗಕ್ಕೆ ಬನ್ನಿ. ಹಾಗೆ ಹತ್ತು ಬಾರಿ ಮಾಡೋಣ. ಹತ್ತು ಬಾರಿಯ ನಂತರ ನಿಧಾನವಾಗಿ ಮಧ್ಯಭಾಗಕ್ಕೆ ಬರ್ತಾ ಕಣ್ಣನ್ನು ಮುಚ್ಚುತ್ತಾ ಸಂಪೂರ್ಣ ವಿಶ್ರಾಂತಿಯನ್ನು ಕೊಡಿ. ಹಣೆಯ ಭಾಗ, ಕಣ್ಣಿನ ಭಾಗ, ಕುತ್ತಿಗೆಯ ಭಾಗ, ಮನಸ್ಸಿನ ಎಲ್ಲ ಭಾಗಗಳನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸ್ತಾ ಉಸಿರಾಟದ ಮೇಲೆ ಗಮನ ಕೊಡಿ. ಮೂವತ್ತು ಸೆಕೆಂಡ್ಗಳ ಕಾಲ ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸಿ. ಮೂವತ್ತು ಸೆಕೆಂಡ್ಗಳ ಕಾಲ ಮುಗಿದ ನಂತರ ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಲೆಫ್ಟ್ ಡಯಾಗ್ನಲ್ ಸ್ಟ್ರೆಚ್ ಮಾಡೋಣ. ಹಾಗೆ ನಿಧಾನವಾಗಿ ಎಡಭಾಗದ ಮೇಲ್ಭಾಗಕ್ಕೆ ನೋಡೋಣ. ಕಣ್ಣಿನ ಗುಡ್ಡೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಎಡಭಾಗದ ಮೇಲ್ಭಾಗಕ್ಕೆ ಸ್ಟ್ರೆಚ್ ಮಾಡಿ. ಅಷ್ಟೇ ನಿಧಾನವಾಗಿ ಬಲಭಾಗದ ಕೆಳಭಾಗಕ್ಕೆ ಸ್ಟ್ರೆಚ್ ಮಾಡೋಣ. ಸಂಪೂರ್ಣವಾಗಿ ಕೆಳಭಾಗಕ್ಕೆ ನೋಡುವ ಪ್ರಯತ್ನ ಮಾಡಿ. ಅದೇ ರೀತಿ ಬಲಭಾಗಕ್ಕೆ ನಿಧಾನವಾಗಿ ಕಣ್ಣಿನ ಗುಡ್ಡೆಯನ್ನು ಮೇಲ್ಗಡೆ ಎತ್ತುತ್ತಾ ಎಡಭಾಗದ ಮೇಲ್ಭಾಗವನ್ನು ನೋಡಿ. ನಿಧಾನವಾಗಿ ಎಡ ಬಲಭಾಗದ ಕೆಳಭಾಗವನ್ನು ನೋಡುವ ಪ್ರಯತ್ನ ಮಾಡೋಣ. ಸೊ ಇದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಹತ್ತು ಬಾರಿಯ ನಂತರ ಕಣ್ಣನ್ನು ಮುಚ್ಚುತ್ತಾ ನಿಧಾನವಾಗಿ ಕಣ್ಣು ಗುಡ್ಡೆಗಳನ್ನು ವಿಶ್ರಾಂತಿಗೊಳಿಸಿ, ತಲೆಯ ಭಾಗವನ್ನು ವಿಶ್ರಾಂತಿಗೊಳಿಸಿ, ಕಣ್ಣಿನ ಉಬ್ಬಿನ ಭಾಗವನ್ನು ವಿಶ್ರಾಂತಿಗೊಳಿಸಿ, ಮುಖದ ಎಲ್ಲ ಭಾವನೆಗಳನ್ನು ನಿಧಾನವಾಗಿ ಇಳಿಸ್ತಾ ಸಂಪೂರ್ಣ ವಿಶ್ರಾಂತಿಗೊಳಿಸಿ. ಮೂವತ್ತು ಸೆಕೆಂಡ್ಗಳ ಕಾಲ ವಿಶ್ರಾಂತಿಗೊಳಿಸೋಣ. ಮೂವತ್ತು ಸೆಕೆಂಡ್ಗಳ ನಂತರ ನಿಧಾನವಾಗಿ ಕಣ್ಣನ್ನು ಬಿಡ್ತಾ ನಾಲ್ಕನೇ ಹಂತದ ಅಭ್ಯಾಸಕ್ಕೆ ಹೋಗೋಣ. ಈಗ ನಿಧಾನವಾಗಿ ಕ್ಲಾಕ್ ವೈಸ್ ರೊಟೇಷನ್ ಮಾಡೋಣ. ಸೊ ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಕ್ಲಾಕ್ ವೈಸ್ ರೊಟೇಷನ್. ನಮ್ಮ ಬಲಭಾಗದಿಂದ ಎಡಭಾಗಕ್ಕೆ ಸುತ್ತ ನೋಡುವ ಪ್ರಯತ್ನ ಮಾಡೋಣ. ಸೊ ಮೊದಲು ಮೇಲ್ಭಾಗದಿಂದ ಶುರು ಮಾಡೋಣ. ಮೇಲ್ಗಡೆ ಬಲಭಾಗ, ಕೆಳಭಾಗ, ಎಡಭಾಗ, ಮೇಲ್ಭಾಗ. ಇದೇ ರೀತಿ ಬರಬೇಕು ಕ್ಲಾಕ್ ವೈಸ್ ರೊಟೇಷನ್. ಹಾಗೆ ಮತ್ತೆ ಮೇಲ್ಗಡೆ, ಬಲಭಾಗ, ಕೆಳಭಾಗ, ಎಡಭಾಗ, ಮೇಲ್ಭಾಗ. ಇನ್ನೊಂದು ಸರಿ ಮಾಡೋಣ. ಹಾಗೆ ಮೇಲ್ಗಡೆ, ಬಲಭಾಗ, ಕೆಳಭಾಗ, ಎಡಭಾಗ, ಮೇಲ್ಭಾಗ. ಸೊ ಇದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಹತ್ತು ಬಾರಿ ಆದ ನಂತರ ಕಣ್ಣನ್ನು ಮುಚ್ಚುತ್ತಾ ವಿಶ್ರಾಂತಿಗೆ ಜಾರಿಸೋಣ ನಮ್ಮ ಮನಸ್ಸನ್ನು. ಕಣ್ಣಿನ ಭಾಗ, ಹಣೆಯ ಉಬ್ಬಿನ ಭಾಗ, ತಲೆಯ ಭಾಗ ಎಲ್ಲವನ್ನು ಸಂಪೂರ್ಣವಾಗಿ ಮೂವತ್ತು ಸೆಕೆಂಡ್ಗಳ ಕಾಲ ವಿಶ್ರಾಂತಿಗೆ ಜಾರಿಸುವ ಪ್ರಯತ್ನ ಮಾಡೋಣ. ಮೂವತ್ತು ಸೆಕೆಂಡ್ಗಳ ನಂತರ ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಆ್ಯಂಟಿ ಕ್ಲಾಕ್ ವೈಸ್ ಮಾಡೋಣ. ಈಗ ಹೇಗೆ ಬಲಭಾಗದಿಂದ ಮಾಡಿದ್ವಿ ಅದೇ ರೀತಿ ಎಡಭಾಗದಿಂದ ಮಾಡುವ ಪ್ರಯತ್ನ ಮಾಡೋಣ. ಸೊ ಫಸ್ಟು ಮೇಲ್ಗಡೆ ನೋಡೋಣ. ಮೊದಲು ಮೇಲ್ಗಡೆ ಭಾಗ, ಎಡಭಾಗ, ಕೆಳಭಾಗ, ಬಲಭಾಗ, ಮತ್ತೆ ಮೇಲ್ಭಾಗ. ಮತ್ತೊಂದು ಸಾರಿ ಮೇಲ್ಭಾಗ, ಎಡಭಾಗ, ಕೆಳಭಾಗ, ಬಲಭಾಗ, ಮೇಲ್ಭಾಗ. ಸೊ ಇದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಎಡಗಡೆಯಿಂದ ಬಲಗಡೆಗೆ ಹತ್ತು ಬಾರಿ ಮಾಡೋಣ. ಕಣ್ಣನ್ನು ಮುಚ್ಚಿ ಹತ್ತು ಬಾರಿ ಮುಗಿದ ನಂತರ ಹತ್ತು ಬಾರಿ ಮುಗಿದ ನಂತರ ನಿಧಾನವಾಗಿ ಕಣ್ಣನ್ನು ಮುಚ್ಚುತ್ತಾ ಮುಖದ ಎಲ್ಲ ಭಾವನೆಗಳನ್ನು ಇಳಿಸ್ತಾ ಕಣ್ಣಿನ ಭಾಗಕ್ಕೆ ಸಂಪೂರ್ಣ ವಿಶ್ರಾಂತಿಯನ್ನು ಕೊಡಿ. ಸಂಪೂರ್ಣ ಮೂವತ್ತು ಸೆಕೆಂಡ್ಗಳ ಕಾಲ ನಮ್ಮ ಕಣ್ಣಿನ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ನಿಧಾನವಾಗಿ ಕಣ್ಣನ್ನು ಬಿಡಿ. ಈಗ ಕೊನೆಯ ಭಾಗ, ನಿಧಾನವಾಗಿ ಹಸ್ತವನ್ನು ಚೆನ್ನಾಗಿ ರಬ್ ಮಾಡ್ತಾ ಕಣ್ಣಿನ ಎಲ್ಲ ಭಾಗಕ್ಕೆ ವಿಶ್ರಾಂತಿ ಕೊಡುವ ಪ್ರಯತ್ನ ಮಾಡೋಣ. ನಿಧಾನವಾಗಿ ಹಸ್ತಗಳನ್ನು ಚೆನ್ನಾಗಿ ಒಂದಕ್ಕೆ ಒಂದು ಉಜ್ತಾ ನಿಧಾನವಾಗಿ ಕಪ್ ಶೇಪ್ ಮಾಡ್ತಾ ಕಣ್ಣಿನ ಭಾಗದ ಮೇಲೆ ಇಡ್ತಾ ಆ ಬಿಸಿ ಶಾಖ ಶಕ್ತಿಯನ್ನು ಕಣ್ಣಿಗೆ ಕೊಡ್ತಾ ನಿಧಾನವಾಗಿ ಕಣ್ಣಿನ ಭಾಗವನ್ನು ವಿಶ್ರಾಂತಿಗೊಳಿಸುವ ಪ್ರಯತ್ನ ಮಾಡೋಣ. ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡಿ. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಹಸ್ತಗಳನ್ನು ನೋಡ್ತಾ ಕಣ್ಣನ್ನು ಬಿಡಿ. ಈಗ ಕಣ್ಣಿನ ಭಾಗಕ್ಕೆ ಮುಗಿದ ನಂತರ ಕಣ್ಣು ಉಬ್ಬಿನ ಭಾಗಕ್ಕೆ ವಿಶ್ರಾಂತಿ ಕೊಡುವ ಪ್ರಯತ್ನ ಮಾಡೋಣ. ಸೊ ನಿಮ್ಮ ಎರಡೂ ಬೆರಳುಗಳಿಂದ, ಹೆಬ್ಬೆರಳು, ತೋರು ಬೆರಳು, ಎರಡೂ ಬೆರಳಿನಿಂದ ನಿಧಾನವಾಗಿ ಬೆರಳನ್ನು ಹೀಗೆ ಇಟ್ಕೊತ ನಮ್ಮ ಉಬ್ಬಿನ ಭಾಗವನ್ನು ವಿಶ್ರಾಂತಿಗೊಳಿಸುವ ಪ್ರಯತ್ನ ಮಾಡೋಣ. ಸೊ ನಿಧಾನವಾಗಿ ಮೊದಲು ಮಧ್ಯಭಾಗದಿಂದ ಕೊನೆಯ ಭಾಗದವರೆಗೂ ಮಾಡುವ ಪ್ರಯತ್ನ ಮಾಡೋಣ. ಎರಡೂ ಕೈ ಒಟ್ಟಿಗೆ ಮಾಡೋಣ. ಸೊ ಈಗ ಕೈಯನ್ನು ಈಗ ಇಟ್ಕೊತ ಪ್ರೆಸ್ ಮಾಡಿ ನಿಧಾನವಾಗಿ ಹೀಗೆ ಚರ್ಮವನ್ನು ಎಳೆದು ಪ್ರೆಸ್ ಮಾಡ್ತಾ ಹೀಗೆ ಬಿಟ್ಟು ರಿಲ್ಯಾಕ್ಸ್ ಮಾಡಿ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ಮಾಡೋಣ. ಒಂದೊಂದೇ ಒಂದೊಂದೇ ಇಂಚ್ ಬೈ ಇಂಚ್ ನಿಧಾನವಾಗಿ ಪ್ರೆಸ್ ಮಾಡಿ ವಿಶ್ರಾಂತಿಗೊಳಿಸಿ. ಹಾಗೆ ಪ್ರೆಸ್ ಮಾಡಿ ವಿಶ್ರಾಂತಿಗೊಳಿಸಿ. ಕಣ್ಣು ಮುಚ್ಚಿ ಅಭ್ಯಾಸವನ್ನು ಮಾಡೋಣ. ಪ್ರೆಸ್ ಮಾಡಿ ಹಾಗೆ ವಿಶ್ರಾಂತಿಗೊಳಿಸಿ. Press, relax, press, relax, press, relax, press, relax. ಒಂದು ಸಲ ಆ ಕಣ್ಣಿನ ಎರಡೂ ಭಾಗಕ್ಕೆ ಬಂದ ನಂತರ ಮತ್ತೆ ಇಲ್ಲಿಂದ ಮಧ್ಯಭಾಗಕ್ಕೆ ಬರುವ ಪ್ರಯತ್ನ ಮಾಡೋಣ. ಅದೇ ರೀತಿ ಕಣ್ಣನ್ನು ಮುಚ್ಚಿ ಅಭ್ಯಾಸವನ್ನು ಮಾಡಿ ನಿಧಾನವಾಗಿ ಪ್ರೆಸ್ ಮಾಡ್ತಾ ರಿಲ್ಯಾಕ್ಸ್ ಮಾಡಿ. Press, relax, press, relax, press, relax, press, relax. ಅದೇ ರೀತಿ ಪ್ರೆಸ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮಧ್ಯಭಾಗದವರೆಗೂ ಸಂಪೂರ್ಣವಾಗಿ ಬಂದ ನಂತರ ನಿಧಾನವಾಗಿ ಕೈಯನ್ನು ಬಿಟ್ಟು ಕಣ್ಣನ್ನು ಹಾಗೆ ಮುಚ್ಚಿ ವಿಶ್ರಾಂತಿಗೆ ಜಾರಿಸೋಣ. ಹಣೆಯ ಉಬ್ಬಿನ ಭಾಗವನ್ನು ಸಂಪೂರ್ಣ ವಿಶ್ರಾಂತಿಗೊಳಿಸ್ತಾ ಇದ್ದೀವಿ. Slowly relax. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಮತ್ತೆ ಹಸ್ತಗಳನ್ನು ಚೆನ್ನಾಗಿ ಒಂದಕ್ಕೆ ಒಂದು ಉಜ್ತಾ ನಿಧಾನವಾಗಿ ಕಪ್ ಶೇಪ್ ಮಾಡ್ತಾ ಕಣ್ಣಿನ ಭಾಗದ ಮೇಲೆ ಇಟ್ಕೊಳ್ಳೋಣ. ಆ ಬಿಸಿ ಶಾಖ ಶಕ್ತಿಯನ್ನು ಕಣ್ಣಿನ ಮೂಲಕ ನಮ್ಮ ದೇಹಕ್ಕೆ ತಗೊಂತ ನಿಧಾನವಾಗಿ ಕೈಯನ್ನು ನೋಡ್ತಾ ಕಣ್ಣನ್ನು ಬಿಡೋಣ. Slowly relax.